ಚೆನ್ನಾಗೈತೆ ಕಣ್ ಗೀತಾ, ನಿಮ್ಮ ಊರಾಗೆ ಬೈಲು. ನಿಮ್ಮ ಮನೆ ಮುಂದೆಲ್ಲ ಹಂಗೆ ಜಾಗ ನೋಡಿದೆ, ಹಿಂಗಿರ್ಬೇಕು ವಿಶಾಲವಾಗಿ. ಮನೆ ಮುಂದೆ ಜಾಗ ಇದ್ದರೆ ಚೆನ್ನಾಗಿ, ಯಾವುದಕ್ಕೆ ಆಗಲಿ ಒಂಥರ ವಿಶಾಲವಾಗಿ ಜಾಗ ಇದ್ರೇ ಚೆಂದ. ಇಕ್ಕಟ್ಟಾಗ್ಬಿಟ್ರೆ ಒಂಥರ ಹಿಂಸೆ ಆದಂಗೆ ಆಗುತ್ತೆ. ಹ್ಞೂ, ಎಲ್ಲಿ ಕುತ್ಕೊಂಬಕ್ಕೆ ನಿಂತ್ಕೊಂಬಕ್ಕೆ ಜಾಗ ಇಲ್ಲ ಅಂದರೆ ಒಂಥರ. ಹಾಂ, ಚೆನ್ನಾಗೆ ಜಾಗ ಇರ್ಬೇಕು ಮನೆ ಮುಂದೆ, ಹಂಗಾದ್ರೆ ಚಂದ.
ಹ್ಞೂನಪ್ಪ, ಪರವಾಗಿಲ್ಲ, ಜಾಗ ಏನೋ ಇಲ್ಲೇನು ವಿಶಾಲವಾಗೈತಿ, ಇಲ್ಲೂ ಚೆನ್ನಾಗೈತಲ್ಲ. ನೀಟಾಗಿ ಕಸ ಗಿಸ ಹೊಡ್ಕೊಂಡು, ಅಯ್ಯೋ ಕಸನೇ ಹೊಡೆದಿರ್ಲಿಲ್ಲ ಇವಜ್ಜಿ ಬೇರೆ ಕೈಲಾಗಲ್ಲ ಅಂತ ಹೇಳಿ ಅಲ್ಲೇ ಅಲ್ಲಿ ಮುಂದೆ ಮುಂದೆ ದೊಡ್ಕೊಂಡು ಹಿಂಗೆ ಸುಮ್ಮನಾಗದು. ನಾನು ಇಲ್ದೆಲ್ಲ ಕಸ ಹೊಡ್ಕೊಂಡು ನೀಟಾಗಿ ಇಟ್ಕೊಂಡ್ರದಕ್ಕೆ ನೀಟಾಗೈತೆ. ಹ್ಞೂ, ಇಲ್ಲಿ ಗಾನ ಬರುತ್ತೆ ನಮ್ಮದು. ಆಮೇಲೆ ಮನೆಗಿನ ಕಟ್ಕೋಬೇಕಾದ್ರೆ ಇತ್ಲಾಗ ತಗೊಂಡು ಕಟ್ಕೋಬೋದು ಅಷ್ಟೇನೆ. ಅದಕ್ಕೆ ಸಾಕು ಹೇಳಮ್ಮ, ಚೆನ್ನಾಗೈತೆ ಮನೆ ಏನು. ಹ್ಞೂ, ಏನು ತೀರಾ ಕಳಿಯಂಗಿಲ್ಲ. ಇದ್ರಾಗೆ ಈಗ ಒಬ್ಬೊಬ್ರು ಗುಡಿಸ್ಲಾಗಿದ್ದು ಹಿಂಗೆ ಬಂಡವಾಳ ಮಾಡ್ಕೊಂತಾರೆ ಗೊತ್ತೇ, ಮನೆಗೆ ಜಾಸ್ತಿ ಬಂಡವಾಳ ಹಾಕಕ್ಕೆ ಹೋಗಲ್ಲ. ಇವಾಗ ಮನೆಗೆ ಹಾಕಿದ್ರು ಟೌನ್ ಒಳಗೆಲ್ಲ ಹಾಕ್ಬೇಕು ಬಾಡಿಗೆ ಬರ ಅಂತ ತಕ್ಕೆ. ಹ್ಞೂ, ಸುಮ್ಮನೆ ಯಾಕೆ ಬಿಡು. ಇವಾಗ ಸದ್ಯಕ್ಕೆ ಇರೋಕ್ಕೆ ನಿಮ್ಗೆ ಮನೆ ಐತಲ್ಲ, ಚೆನ್ನಾಗೈತೆ ಮನೆ, ಏನು ತೀರಾ ಕಳಿಯಂಗಿಲ್ಲ. ಅಲ್ಲೇ ದೊಡ್ಡ ಸೈಟ್ ಉಳಿಸ್ಕೊಂಡಿದ್ರಲ್ಲ, ಅದೇ ವಾಸಿ. ಹ್ಞೂ, ಸೈಟ್ ಉಳಿಸ್ಕೊಂಡಿದ್ರಲ್ಲ, ನಿಜವಾಗ್ಲೂ ಗ್ರೇಟ್. ಹ್ಞೂ, ಇವತ್ತು ಇಂಥ ಅಳಿಯ ಸಿಗಕ್ಕೆ ನಾವು ಪುಣ್ಯ ಮಾಡಿದ್ವಿ. ಹ್ಞೂ, ಇವರಪ್ಪ ಇವರಮ್ಮ ಏನಾಗ್ಯಾವ್ರು ಇವರು? ಹ್ಞೂ, ಇವರಪ್ಪ ಇವರಮ್ಮ ಏನಮ್ಮ? ಏನು ಗೀತಾ, ಯಾರೋ ಬಂದವ್ರು ನಿಮ್ಮ ಮನೆಗೆ? ನಮ್ಮ ಅಪ್ಪ ಒಮ್ಮೆ ಕಣಂಟಿ. ಬೆಳಗ್ಗೆ ಬಂದಿದ್ರು, ಭಾನುವಾರಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ಲ, ಇವತ್ತು ರಜೆ ಇತ್ತು ಬರ್ರಿ ಅಂತ ಹೇಳಿ ಫೋನ್ ಮಾಡಿದ್ದೆ, ಮಟನ್ ಮಾಡಿದ್ವಿ. ಅದಕ್ಕೆ ಎಲ್ಲ ಹೊರಗೆ ನಿಂತ್ಕೊಂಡು ನೋಡ್ತಾ ಇದ್ದಾರಲ್ಲ ಬೈಲಾಗ, ನಮ್ಮ ಮನೆ ಮುಂದೆ ಜಾಗ ಇಲ್ಲ ಅಲ್ಲಿ. ಹ್ಞೂ, ಇಕ್ಕಟ್ಟು ಅಂದರೆ ಇಕ್ಕಟ್ಟು, ಟೌನ್ಗಳಾಗ ಗೊತ್ತಲ್ಲ, ಜಾಗನೇ ಇರೋದಿಲ್ಲ. ಅದಕ್ಕೇನೆ ಇಲ್ಲಿ ಚೆನ್ನಾಗೈತೆ ನಿಮ್ಮ ಮನೆ ಮುಂದೆ ವಿಶಾಲವಾಗಿ ಅಂತ ಹೇಳಿ ಮಾತಾಡ್ತಿದ್ರು. ಮಟನ್ ಮಾಡಿದ್ವಿ, ಅದಕ್ಕೆ ಬಂದಿದ್ರು ಇವತ್ತು ಭಾನುವಾರ ಅಲ್ಲ. ಇವರೇ ನಮ್ಮಪ್ಪ ನಮ್ಮಮ್ಮ. ಹೌದೇ, ನಿಮ್ಮಪ್ಪ ನಿಮ್ಮಮ್ಮ? ಹ್ಞೂ, ಚೆನ್ನಾಗಿದ್ದಾರಮ್ಮ, ಕೆಲ್ಸಕ್ಕೆ ಹೋಗ್ತಾರೆ ಏನು, ಅದಕ್ಕೆ ಭಾನುವಾರ ಅಂತ ಬಂದವರಲ್ಲಿ. ಹ್ಞೂ, ವಾಸಿ ಅಮ್ಮಂಗಾರೆ. ಹ್ಞೂ, ನಿಮ್ಗೆ ಇದ್ದಾರೆ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಚೆನ್ನಾಗಿ ಇದ್ದಾರೆ, ಚೆನ್ನಾಗಿ ದುಡಿತಾರೆ. ಹ್ಞೂ, ಎಲ್ಲ ಚೆನ್ನಾಗಿದ್ದೀರ ಹೇಳಮ್ಮ. ಹ್ಞೂ ಹ್ಞೂ, ಚೆನ್ನಾಗಿದ್ದಾರಕ್ಕ, ಕೆಲ್ಸಕ್ಕೆ ಹೋಗ್ತಾರೆ. ನಮ್ಮ ಅಪ್ಪಾಜಿದು ಕೆಲಸ ಐತೆ, ನಮ್ಮಮ್ಮಂದು ಕೆಲಸ ಐತೆ, ಕೆಲ್ಸಕ್ಕೆ ಹೋಗ್ತಾರೆ. ಯಾರೋ ಬಂದಿದ್ದಾರಲ್ಲ, ಯಾರಿವರು? ಯಾರು ಬಂದಿರೋದು ಇವರು? ಹಂಗಾರೆ ಊಟ ಮಾಡಿರಲ್ಲ ಆಲೇನೆ? ಹ್ಞೂ, ಮಾಡಿದ್ವಿ. ಇವಾಗ ಇನ್ನೊಂದು ಸತಿ ಮುದ್ದೆ ಮಾಡ್ಬೇಕು. ಬೆಳಗ್ಗೆನೆ ತಗೊಂಬಂದಿತ್ತು ಮಟನ್ನು, ಒಂದೆರಡು ಕೆಜಿ ತಗೊಂಬಂದಿದ್ರು. ಬೆಳಗ್ಗೆನೆ ಊಟ ಮಾಡ್ಕೊಂಡು ಇವಾಗ ಮಧ್ಯಾಹ್ನ ಊಟ ಮಾಡಿ ಒಂದು ಸ್ವಲ್ಪ ಸಾಂಬಾರು ತಗೊಂಡು ಹೋಗ್ತಾರೆ ಇವಾಗ. ಹ್ಞೂ, ಕಾರಾಗ ಬಂದವ್ರೆ, ಕಾರ್ನಾಗ ಹೋಗ್ತಾರೆ. ಹೌದೇನು, ನಿಮ್ಮ ಅಪ್ಪ ಇರದೆ ಕಾರದು? ಕಾರ್ ತಗೊಂಡವ್ರಿ ನಿಮ್ಮ ಅಪ್ಪ ಇರು? ಹ್ಞೂ, ನಮ್ದೇನೆ. ಯಾಕಂಟಿ ಅಷ್ಟು ಆಶ್ಚರ್ಯನ? ನಮ್ಮಪ್ಪ ಮತ್ತೆ ಗೌರ್ಮೆಂಟ್ ಡ್ಯೂಟಿ ಕಾರ್ ತಗೊಂಡಿತ್ತಾಲೆ. ಭಾಳ ದಿವಸ ಆಯ್ತು ನಮ್ಮಪ್ಪ ಕಾರ್ ತಗೊಂಡು. ನಾವು ಚೆನ್ನಾಗಿ ಮದುವೆ ಮಾಡಬೇಕು ಅಂತ ಇದ್ವಿ ಕಣಕ್ಕ, ಏನು ಮಾಡೋಣ, ವಿಟ್ಟು ಒಪ್ಪಲಿಲ್ಲ. ವಿಟ್ಟು ಒಪ್ಪಿದ್ರೆ ನಾವು ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ಕೊಡ್ತಿದ್ವಿ. ಅದಕ್ಕೇ ಏನು ಬೇಡ, ಹಂಗೆಲ್ಲ ಏನು ಬೇಡ, ಸುಮ್ಮನೆ ಯಾಕೆ, ಅದೇ ದುಡ್ಡಿಗೆ ಏನಾದರೂ ಒಂದು ನಮಗೆ ಮಾಡಿಕೊಡಿ ನೀವು ಅಂತ ಹೇಳ್ದ. ನಾವು ಅದಕ್ಕೆ ಮನೆ ಕಟ್ಟಿಸ್ಕೊಡ್ತೀವಿ, ಟೌನಲ್ಲಿ ಮನೆ ಕಟ್ಟಿಸ್ಕೊಡ್ತೀವಿ. ಹೆಣ್ಣಿಗೆ ಮನೆ ಕಟ್ಟಿಸ್ಕೊಡ್ತಾಳಂತೆ. ಈ ಅಮ್ಮ ಯಾರು? ಹಾಂ, ಈ ಯಾರಪ್ಪ ಇವರು? ನಾನು ಅವ್ರ ಅಪ್ಪ ಅಮ್ಮ ಏನೂ ಇಲ್ಲ, ಯಾರೂ ಇಲ್ಲ. ಹಾಂ, ಇಲ್ಲದಕ್ಕೆ ಮತ್ತೆ ಹಿಂಗೆ ಕೊಟ್ಟು ಮದುವೆ ಮಾಡಿರೋದು. ಹಾಂ, ಅಪ್ಪ ಅಮ್ಮ ಎಲ್ಲ ಇದ್ದಿದ್ರೆ ಹಿಂಗೆಲ್ಲಿ ಮದುವೆ ಮಾಡೋರು? ಹಾಂ, ಹೇಳಿ ಕೇಳಿ ನಿಮ್ಮಪ್ಪ ನಿಮ್ಮಮ್ಮ ಏನು ಮಾಡ್ತಾರೆ ಏನು ಎತ್ತ ಅಂತ ಹೇಳಿ ಎಲ್ಲ ವಿಚಾರಿಸಿ ಕೊಟ್ಟು ಮದುವೆ ಮಾಡೋರು. ಇವ್ರು ಯಾರು? ಯಾರೋ ನಾವು ಟೌನ್ನ ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೌದೇನು, ಟೌನ್ನ ಮನೆ ಕಟ್ಟಿಸ್ಕೊಡ್ತೀರಾ? ಹಾಂ, ಮದುವೆ ಮಾಡೋಕ್ಕಾಗಲ್ಲ ಅಂತೇಳಿ ಟೌನ ಮನೆ ಕಟ್ಟಿಸ್ಕೊಡ್ತೀರಿ?
ಮದುವೆ ಮಾಡೋಕ್ಕೇನೋ ಆಗತ್ತೆ ಕಣಮ್ಮ, ಮದುವೆ ಮಾಡೋಕ್ಕಾಗೋದು. ಮದುವೆ ಮಾಡೋದು ಬೇಡ, ನಾನು ಸಿಂಪಲಾಗಿ ಮದುವೆ ಆಗೋದಕ್ಕೆ ಇಷ್ಟಪಡ್ತೀನಿ, ಸುಮ್ಮನೆ ಯಾಕೆ ಬೇಡ. ನಾನು ಸೈಟ್ ತೊಗೊಂಡಿದ್ದೀನಿ, ಅಲ್ಲಿ ಒಂದು ಮನೆ ಕಟ್ಟಿಸ್ಕೊಡ್ರಿ ಅಂತ ಕೇಳ್ಕೊಂಡ. ಸರಿ ಆಯ್ತಪ್ಪ ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದ್ವಿ. ಅದಕ್ಕೆ ಇವಾಗ ನಾವೊಂದು ಫ್ಲೋರ್ ಕಟ್ಕೊಡ್ತೀವಿ, ಮೇಲ್ಗಡೆ ಒಂದು ಕೆಳಗಡೆ ಒಂದು. ಇವಾಗ ಅದೇ ಸ್ವಲ್ಪ ದುಡ್ಡಿಗೆ ನಾವು ಮಾಡಿಕೊಡ್ತೀವಿ. ಇವಾಗ ಇವ್ರು ಒಂದು ಸ್ವಲ್ಪ ಹಾಕಿ ಒಂದು 2-3 ಅಫ್ಟೇರ್ ಮನೆ ಕಟ್ತಾರೆ, ಬಾಡಿಗೆ ಬರುತ್ತೆ. ನಾವೊಂದು ಕೆಳಗಡೆ ಒಂದು ಕಟ್ಟಿಸ್ಕೊಡ್ತೀವಿ ಅಂದೆ, ಅದಕ್ಕೆ ನಾನೊಂದು ಸ್ವಲ್ಪ ಹಾಕ್ತೀನಿ ಅಂತ ಹೇಳಿದೆ. ನಾವೇ ಕಟ್ಟಿಸ್ಕೊಡ್ತೀವಿ, ಸೈಟ್ ತಗೊಂಡಿದ್ದಾರೆ ಅಂದರೆ ಮನೆ ಕಟ್ಟಿಸ್ಕೊಡೋಕ್ಕೆ ನಮ್ಮ ಸೈಟ್ ಹೆಂಗೋ ತೊಗೊಂಡಿದ್ದಾರಲ್ಲ, ಸೈಟ್ ಐತೆ ಕಟ್ಟಿಸ್ಸಕ್ಕೇನು.
ಹಂಗೆ ಮಾಡಿರಿ ಸುಮ್ಮನೆ. ಹ್ಞೂ ಹ್ಞೂ ಹಂಗೆ ಮಾಡಿರಿ. ಹೆಂಗೊತ್ತ ಸೈಟು ಐತೆ, ಕಟ್ಟಿಸ್ಕೊಡ್ರಿ, ಚೆನ್ನಾಗಿ ಬಾಡಿಗೆ ದುಡಿತಾವೆ. ತಮ್ಮನು ಬರೋಂಗಿಲ್ಲ ಇಸಿಕ್ಕೆ ಕೇಳೋಣ ಅಂದರೆ. ಅಮ್ಮ ಬರ್ರಿ, ಮುದ್ದೆ ಮಾಡ್ತೀನಿ, ಇನ್ನೊಂದ್ಸತಿ ಊಟ ಮಾಡಿ ಹೋಗಿರಂತೆ.
ಮುದ್ದೆ ಬೇಡ ಕಣಮ್ಮ, ಬೆಳಗ್ಗೆ ಊಟ ಮಾಡಿದ್ದೇನೆ, ಇನ್ನೂ ಹೊಟ್ಟೆ ಹಸ್ವಾಗಿಲ್ಲ. ಏನು ಬೇಡ, ಮುದ್ದೆ ಏನು ಬೇಡ, ಸ್ವಲ್ಪ ಅನ್ನ ಐತಲ್ಲ ಅದೇ ಸಾಕು ಬಿಡು. ಅನ್ನ ಇದ್ರೆ ಅದೇ ಸಾಕು.
ಹೋಯ್ತಲ್ಲ ಸಾಕು ಬಿಡು, ಸ್ವಲ್ಪ ಸ್ವಲ್ಪ ಐತೆ, ಬಿಸಿ ಅನ್ನ ಮಾಡಿದ್ದೀನಿ, ಅದನ್ನೇ ಊಟ ಮಾಡ್ಬರ್ರಿ. ಹ್ಞೂ ಮುದ್ದೆ ಅದೇ ಬೆಳಗ್ಗೆ ಊಟ ಮಾಡಿದ್ರಲ್ಲ, ಊಟ ಮಾಡೋಕ್ಕಾಗಲ್ಲ, ಆಗ್ಲೆಲ್ಲ ಉಂಬಕ್ಕಾಗಲ್ಲ ಹೇಳಂದ್ರೆ ಮುದ್ದೆನ ಉಂಬಕ್ಕಾಗಲ್ಲ. ಹ್ಞೂ ಎದ್ದಾಗಿನ ಉಂಡಿರ್ತೀನಿ, ಲೈಟ್ ಅನ್ನನೇ ಮಾಡಿ ಬಿಸಿ ಇದಾಗಿ ಕಳಿಸು. ಹ್ಞೂ ಹಿಂಗೆ ನೀವು ಅಪ್ಪ ನೀವು ಅಮ್ಮ ಬಂದವ್ರತ್ತು ಬಾರಮ್ಮ, ಉಂಡು ಒಂದು ಕ್ಷಣ ಮನೆ ಕಂಬ್ತೀವಿ, ಮನೆ ಕಂಡಿದ್ದ ಆಮೇಲಿಂದ ಹೋಗೋಕ್ಕಾಗುತ್ತೆ. ಏ ಲಲಿತಮ್ಮ, ಲಲಿತಮ್ಮ, ಹೇ ಅಯ್ಯೋ ನಾನೇ ಬರೋಣ ಅಂತ ಇದ್ದೆ, ಇವಾಗ ನೀನೇ ಮಾತಾಡಿಸ್ದೆ ಅಷ್ಟೊತ್ತಿಗೆ. ಅಲ್ಲೇ ಬಂದಿದೀಯ ನೋಡಿದೆ, ಅವರಪ್ಪ ಇರಮ್ಮ ಎಂತವ್ರು. ಅವರಪ್ಪ ಇರಮ್ಮಯ್ಯ ಏ ಹೇಳು, ಅವರಪ್ಪ ಇರಮ್ಮ ಇಲ್ಲ ಅನ್ಕೊಂಡಿದ್ದೀನಿ ನಾನು, ಅವರಪ್ಪ ಇರಮ್ಮ ಇಲ್ಲ ಅಂತ ಅನ್ಕೊಂಡಿದ್ದೀನಮ್ಮ. ಅವರಪ್ಪ ಇರಮ್ಮ ಇನ್ನೆಲ್ಲ ಸಿಬ್ಬತ್ತಾರಮ್ಮ. ಏ ಅವರಪ್ಪ ಇರಮ್ಮ ನೀನೇ ಅವರು. ಏ ನೀನು ಅದ್ಯಾಕೆ ಹಂಗೆ ಅನ್ಕೊಂಡಿದೀಯ? ಅವರಪ್ಪ ಇರಮ್ಮ ನೀನೇ ಹೆಂಗಿದಾರೆ ಅವರು, ಮನೆ ಕಡೆ ಚೆನ್ನಾಗಿದಾರಂತ, ಅವರಪ್ಪಂದು ಗೌರ್ಮೆಂಟ್ ಕೆಲಸ ಅಂತೆ. ಹ್ಞೂ ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ಬಂದವ್ರಿ. ಹ್ಞೂ ಮಟನ್ ಮಾಡಿದ್ರಂತೆ, ಮಟನ್ ಮಾಡ್ಕೊಂಡು ಉಂಡು ಹೋಗ್ತಾರಂತೆ. ಹ್ಞೂ ಏ ಮನೆ ಕಟ್ಟಿಸ್ಕೊಡ್ತಾರಂತೆ ಕಣೆ, ಒಳ್ಳೆ ಸಿಕ್ಕಿಯವ್ರು ಕಣೆ ವಿಟ್ಟುಗೆ. ಹ್ಞೂ ನೋಡಮ್ಮ, ಮದುವೆನ ಗ್ರ್ಯಾಂಡ ಮಾಡ್ಕೊಡ್ತೀವಿ ಅಂದ್ವಿ, ಬ್ಯಾಡ ಅಂದ, ಅದಕ್ಕೆ ಮನೆ ಕಟ್ಟಿಸ್ಕೊಡ್ತೀವಿ, ಟೌನ್ನಾಗೆ ಸೈಟ್ ಐತಲ್ಲ ಒಂದು ಸೈಟಾಗೆ ಅಂತ ಹೇಳ್ತಿದ್ರು. ಹೌದೇನು ಅವರಪ್ಪ ಇರಮ್ಮನೇ? ನಾನು ಯಪ್ಪ ಯಾರಪ್ಪ ಅಂದ್ಕೊಂಡು, ಅವರಪ್ಪ ಇರಮ್ಮ ಏನಂಗಾರಿ? ಹ್ಞೂ ಚೆನ್ನಾಗಿದ್ದಾರಮ್ಮ, ನಾನು ಇಲ್ಲ ಅಂದ್ಕೊಂಡಿದ್ದೆ ಕಣ್ಲಂತಮ್ಮ. ಅವರಪ್ಪ ಇರಮ್ಮ ಚೆನ್ನಾಗಿದ್ದಾರಂತೆ, ಮನೇನೂ ಕಟ್ಟಿಸ್ಕೊಡ್ತಾರಂತೆ. ಹ್ಞೂ ಚೆನ್ನಾಗಿದ್ದಾರಂತೆ. ನೀನು ಅವರಪ್ಪ ಇರಮ್ಮ ಇಲ್ಲ ಯಾರೂ ಇಲ್ಲ ಅದಕ್ಕೆ ಕೊಟ್ಟವ್ರೆ ಅಂತಿದ್ದೆ. ಈಗ ಮಗ ಇದ್ದಾರೆ ಮನೆ ಕಡಿಕೆ. ಹೌದೇನು? ಹ್ಞೂ ನೋಡಮ್ಮ ಹೆಂಗೋ ಇದ್ದಾರೆ. ಹ್ಞೂ ಇಂಥವ್ರಿಗೆಲ್ಲ ಬಂದೋಗೋಕ್ಕೆ ಜಾಗ ಐತೆ. ಹೆಂಗೆ ಬಂದ್ರು ನೋಡಿ, ಏನು ಕೇಳ್ದಲೆ ಮಾಡ್ದಲೆ ಹೆಂಗೆ ಕೊಟ್ರಿ ಇವ್ರು ಎಣ್ಣ ಅಂತ ನಾನು ಕೇಳ್ತೀನಿ. ನಾನು ಒಳಕ್ಕೆ ಹೋಗೇ ಕೇಳ್ತೀನಿ. ಹ್ಞೂ ಅಲ್ಲ, ನೀವೇನು ಕೇಳ್ದಲೆ ಮಾಡ್ದಲೆ ಹೆಂಗೆ ಕೊಟ್ರಿ ಎಣ್ಣ ಅಂತೀನಿ. ಅವರಪ್ಪ ರಮ್ಮಯ್ಯ ಬಂದವ್ರೆ ಎಣ್ಣೆ ಸಾ ಏನು ಮಗಳಿಗೆ ಅಯ್ಯೋ ಬೈನಾಗ ನೆನ್ನೆಸ್ ಬೈನಾಗ ಬಂದ್ರಲ್ಲ, ಎಳ್ಕೊಂಬಂದವ್ರಿ. ಹ್ಞೂ ಅಯ್ಯೋ ಹಣ್ಣು ಹಂಪ್ಲು ಎಲ್ಲ ಮಸ್ತ್ ತಂದವ್ರೆ. ಏ ಎಲ್ಲ ಚೆನ್ನಾಗಿದಾರೆ ಅಂದ್ಕೊಂಡೆ ಅವ್ರ ಮನೆ ಕಡೆಗೆ ಒಳ್ಳೆ ಮಂತಾನ ಸಿಕ್ಕೈತಿ. ಹ್ಞೂ ಒಳ್ಳೆ ಹುಡುಗಿನೇ ಸಿಕ್ತಾಳ್ ಕಣಮ್ಮೋ. ಹ್ಞೂ ವಿಟ್ಟುಗೆ.
ನೋಡಮ್ಮ, ನೀವು ಹುಡುಕಿ ತಂದು ಮಾಡಿದ್ರು ನಿಮ್ಮ ಕೈಲಿ ಮಾಡೋಕ್ಕಾಗ್ತಿರ್ಲಿಲ್ಲ ಕಣ್ರಜಮ್ಮ. ಅಂತ ಒಳ್ಳೆ ಹೆಣ್ಣು ಸಿಕ್ಕೈತಿ ಇವತ್ತು. ಹ್ಞೂ, ನಿಜವಾಗ್ಲೂ ಅಮ್ಮ, ಎಂಥ ಒಳ್ಳೆ ಪಿಳ್ ಸಿಕ್ಕೈತಿ. ಹ್ಞೂ, ತಿರ್ಗಾ ಅವ್ರ ಅಪ್ಪ ಇರಮ್ಮ ಎಲ್ಲ ಎಂಥ ಜನಕ್ಕೆ ಇದು ಮಾಡ್ತಾರೆ. ಏ ಬಿಡು, ಹ್ಞೂ, ಒಳ್ಳೆ ಮನ್ಸು ಸಿಕ್ಕೈತೆ ಕಣಮ್ಮ ನಿನ್ನ ಮಗುಗೆ. ನೀನು ಹುಡ್ಕಕ್ಕಾಗ್ತಿರ್ಲಿಲ್ಲ ಬಿಡು. ನಾನೆಲ್ಲ ಮಾತಾಡ್ತೀನಿ, ಇದ್ದಿದ್ದಂಗೆ ಹೋಗಿ ಹೇಳ್ತೀನಿ ಹಿಂಗೆ ಅಂತ ಹೇಳಿ ಹೋಗಿ ಎಲ್ಲ ವಿಷಯ ಮಾತಾಡ್ತೀನಿ. ಅಲ್ಲ ನೋಡು, ಒಂದೀಟ ನಾನು ಅವರು ಏನು ಹೇಳೋದು ಕೇಳೋದು ಏನೂ ಬೇಡವಿ. ಹಾಂ, ಹೆಂಗೆ ಕೊಟ್ರು ಅವ್ರೇನು? ನಾನೆಲ್ಲ ಹೇಳ್ತೀನಿ, ನೀವು ಹೆಂಗೆ ಕೊಟ್ರು ಏನು ವಿಚಾರಿಸ್ದಲೆ ನಮ್ಮನ್ನು ಕೇಳಿಲ್ಲ, ನಮ್ಮ ಮಗ ಅವನು ಅಂತೇಳಿ ಎಲ್ಲ ಕೇಳ್ತೀನಿ, ಹೋಗಿ ಮಾತಾಡ್ತೀನಿ. ಹ್ಞೂ, ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ಹಿಂಗೆ ಮಾಡಿದ್ರಿ. ಏ ಹೇಳು ಒಂದು ಈಟ ನಾನು ಅರ್ತ್ಕಮಲ್ಲ ಹೇಳಿದ್ಮೇಲೆ ಅರ್ತ್ಕೋಬೇಕು. ಹ್ಞೂ, ನೋಡಪ್ಪ, ಅವ್ರ ಅಪ್ಪ ಅಮ್ಮ ಇದ್ದಾರೆ, ಹೆಂಗೆ ಏನು ಎತ್ತ ಅಂತೇಳಿ ಅವ್ನ ಬುದ್ಧಿ ಕಲಿಸ್ತಿದ್ವಿ ನಾವು. ಹ್ಞೂ, ಇವ್ರಿಗೆ ಗೊತ್ತಾಗಲ್ವ ಒಂದೀಟ ನಾನು ಯಾರಿಗಾನ ನೋಡಿ ಮಾಡಿ ಕೊಡಬೇಕು ಅಂತ ಹೇಳಿ ನೋಡ್ದಲೆ ಮಾಡ್ದಲೆ ಹೆಂಗೆ ಕೊಟ್ರು ಇವ್ರು ಹೆಣ್ಣ? ಹ್ಞೂ, ಹೆಂಗೆ ಕೊಟ್ಟರು ಇವರು ಗೊತ್ತಾಗಲ್ಲ ಇವ್ರಿಗೊಂದೀಟ ನಾನು ಹೇಳು. ಹ್ಞೂ, ಗೊತ್ತಾಗಾರಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಇದೊಳ್ಳೆ ಸಮಸ್ಯೆ ಆತಾತ್. ಹ್ಞೂ, ಪಾಪ ಇವಾಗ ಒಂಥರ ಹ್ಞೂ ಹೇಳ್ಬಾರ್ದು ತಗ. ಹ್ಞೂ, ಥೋ ಹೋಗು. ಹ್ಞೂ, ಇವಾಗಿನ ಜೀವನ ಹೇಳೋಕ್ಕಾಗಲ್ಲ. ಅದೇನೋ ಮಿಸ್ಟೇಕ್ ಇರೋದಕ್ಕೆ ಕಣೆ, ಏನೋ ಮುಂದೆ ಮದುವೆ ಪದ್ವೆ ಆಗಿದ್ದ ಏನೋ ಗಂಡು ಪಂಡ್ ಸತ್ತಿದ್ದೇನೋ ಅದಕ್ಕೆ ಕೊಟ್ಟವ್ರು. ಏನೇನು ಅನ್ಕೊಂಡಂಗೆ ಏನೂ ಇಲ್ಲ. ನೀನೆಲ್ಲನ ಸುಮ್ಮನೆ ನೋಡ್ದಲೆ ಮಾಡ್ದಲೆ ಏನೇನೋ ತಿಳ್ಕೊಂತೀರ ಜಮ, ಆದರೆ ಅಲ್ಲಿ ನೋಡಬೇಕು. ಹ್ಞೂ, ಇವತ್ತು ಮಟನ್ ಮಾಡ್ಯವ್ರೆ, ಮೇಕೆ ಮಟನ್ 2 ಕೆಜಿ ಮಟನ್ ತಂದವ್ರೆ. ಎಲ್ಲ ಸೇನಕ್ಕೆ ನೀವು ಹೆಂಗೆ ಅನ್ಕೊಂಬದವು ಅವ್ರಿಗಾನು ಇದ್ದಾರೆ. ಹ್ಞೂ, ಎಂಥ ಸೇನಕ್ಕೆ ಎಲ್ಲನೂ ಹೆಂಗೆ ಇದ್ದಾರೆ ಗೊತ್ತೇ ಅವರು. ಅದೇ ಮತ್ತೆ ಹ್ಞೂ, ಅವರೆಲ್ಲ ಘನವಾಗ ಇದ್ದಾರೆ, ಹೆಂಗೆ ಇದ್ದಾರೆ. ನೀನು ಮಕ್ ತಂದೆ ತಾಯಿ ಇಲ್ಲ ಹಂಗೆ ಹಿಂಗೆ ಅಂತಿದ್ದೆ, ಹೆಂಗೆ ಇದ್ದಾರೆ ಅವ್ರು. ಹ್ಞೂ, ಹೆಂಗೆ ಅಂತ ಚೆನ್ನಾಗಿ ಹೆಂಗೆ ಇದ್ದಾರೆ ಗೊತ್ತೇ. ನೋಡ ಇರಲಿ ಅವಳು, ನಾವು ನಮ್ಮ ಕಿಟ್ಟಗೂ ಮದುವೆ ಮಾಡ್ತೀವಿ, ಹೆಂಗಿರ್ತಾರೆ ನೋಡೋಣ, ವ್ಯವಸ್ಥೆನ ಇರ್ತಾರೆ ಅಂತ ಹೇಳಿ ನಾವು ಮದುವೆ ಮಾಡ್ತೀವಿ ನಮ್ಮ ಕಿಟ್ಟಿಗೆ. ನಾನು ಅವರಪ್ಪ ರಮ್ಮ ಇಲ್ಲ ಅನ್ಕೊಂಡಿದ್ದೆ, ನನಗೆ ಅವರಪ್ಪ ರಮ್ಮ ಇರ್ನೆಲ್ಲ ನೋಡಿ ಸಾಕದಂಗಾಯ್ತು. ಹ್ಞೂ, ನಾನು ಯಾರೂ ಇಲ್ಲ, ಯಾರೂ ಇಲ್ಲದಕ್ಕೆ ಏನೆಲ್ಲ ಕೊಟ್ಟವ್ರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವ್ರು ನೋಡಿದ್ದು ನನ್ನ ಮಗ ಇದ್ದಾರಂತ, ಅವರಪ್ಪ ಬೇರೆ ಗೌರ್ಮೆಂಟ್ ಕೆಲಸದಾಗಿದ್ದಾನಂತೆ. ಹ್ಞೂ, ಅದು ನಾನು ಒಂಥರ ತಿಳ್ಕೊಂಡ್ರೆ ಇದೇ ಒಂಥರ ಆತಲ್ಲ. ಹ್ಞೂ, ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.